ಈ ಹಾಡನ್ನ ನಾನು ಏನಕ್ಕೆ ನೆನೆಸ್ಕೊಂತ ಇದ್ದೀನಿ ಅಂದ್ರೆ, 2000ನೇ ಇಸ್ವಿಲಿ ನಮ್ಮವ್ವನ ಡಿ ಬಾಸ್ನ ನೋಡಿ ರಾಜ ಇದ್ದಂಗ ಅವನೇ ಇವನು ಅಂತ ಹೇಳಿದ್ಲು. ರಾಜಕೀಯ ಐತೆ ಮಗ, ಅವನಿಗೆ ರಾಜಕೀಯ ಐತೆ ಮಗ, ಮಂಡ್ಯದವ್ರು ನಾವು ಹಂಗೆ ಮಾತಾಡೋದು ಅಂದ್ಲು ನಮ್ಮವ್ವ. ಇವತ್ತು ನನ್ನ ತಾಯಿ ಇಲ್ಲ. 2009 ಫೆಬ್ರವರಿ 16 ಡಿ ಬಾಸ್ ಬರ್ತ್ಡೇ ದಿನನೇ ಹೋದ್ರು. ತುಂಬಾ ದುಃಖ ಆಗುತ್ತೆ. ಮತ್ತೆ ನಮ್ಮವ್ವ ಹೇಳಿದ ಮಾತು ಸತ್ಯ ಆಯ್ತು ಅನ್ನೋದು ನನಗೆ ಖುಷಿ ಕೊಡುತ್ತೆ. ಪ್ರಸನ್ನ ಚಿತ್ರಮಂದಿರ, ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟರ್ ಇಲ್ಲಿ ಓಪನ್ ಆಗಿದ್ಮೇಲೆ ನಾನು ಪ್ರಸನ್ನ ಆದೆ. ನಾನು ಕುಮಾರ, ಪ್ರಸನ್ನ ಕುಮಾರ, ಈಗ ಪೆಟ್ರೋಲ್ ಪ್ರಸನ್ನ. ಡಿ ಬಾಸ್ ನನಗೆ ನನ್ನ ಸತ್ಯ ಡೈರೆಕ್ಟರ್ ಅವಕಾಶ ಕೊಟ್ಟಾಗ ನನ್ನ ಎದೆ ಮೇಲೆ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ ಡಿ ಬಾಸ್. 22 ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಡಿ ಬಾಸ್. ಅದಾದ್ಮೇಲೆ ನನ್ನ ಎಲ್ಲ ಕನ್ನಡ ಚಿತ್ರರಂಗದ ನಾಯಕರು, ನಿರ್ಮಾಪಕರು, ನಿರ್ದೇಶಕರು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜನ್ ತರ ಇದ್ದೀನಿ. Thank you D boss. ಮತ್ತೆ ವಾಮನ ತಂಡದ ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ. ನಾನು ಒಂದು ದಿನಿ ಅನ್ನೋ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Okay, end of the day ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you. Thank you.
Thank you. Thank you so much, Prasanna sir. Thank you, ಧನ್ಯವಾದ.